ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅಭಿವೃದ್ಧಿ ಕೆಲಸವನ್ನ ಕೆಲ ಬಿಜೆಪಿಗರೇ ಶ್ಲಾಘಿಸುತ್ತಿದ್ದು, ಶಾಮನೂರು ಕುಟುಂಬದ ವಿರುದ್ಧ bjp ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾದವ್ ಸುಳ್ಳು ಆರೋಪ ಮಾಡುವುದನ್ನು ಬಿಡಬೇಕೆಂದು ಮಾಜಿ ನಗರಸಭೆ ಅಧ್ಯಕ್ಷ ಹಾಗೂ congress ಮುಖಂಡ ನಾಗಭೂಷಣ್ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ ಎಸ್ ಮಲ್ಲಿಕಾರ್ಜುನ್ ಒಬ್ಬ ದೈವ ಪುರುಷ. davanagere ಮತ್ತು ಕರ್ನಾಟಕದ ಎಲ್ಲ ದೇವಸ್ಥಾನಗಳಿಗೆ ದಾನ ಧರ್ಮ ಧನ ಸಹಾಯವನ್ನು ಮಾಡುತ್ತಾ ಉಚಿತ ಕಲ್ಯಾಣ ಮಂಟಪಗಳನ್ನು ಕಟ್ಟಿಸುವುದರ ಮೂಲಕ ಬಡವರಿಗೆ ಸಹಾಯ ಮಾಡುತ್ತಿದ್ದಾರೆ. ಮಲ್ಲಿಕಾರ್ಜುನ್ ಅವರು ನಾಲ್ಕು ಬಾರಿ ಶಾಸಕರಾಗಿ ಸಚಿವರಾಗಿ davanagere ನಗರ ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮ ಹಾಕಿ ಕರ್ನಾಟಕದಲ್ಲಿ ದಾವಣಗೆರೆಯನ್ನ ಮಾದರಿ ನಗರವನ್ನಾಗಿ ಮಾಡಿದ್ದಾರೆ ಎಂದರು. ಯಶವಂತರಾವ್ ಜಾದವ್ ಶಾಮನೂರು ಕುಟುಂಬ ಮತ್ತು ಬಾಪೂಜಿ ವಿದ್ಯಾಸಂಸ್ಥೆ ಬಗ್ಗೆ ಸುಳ್ಳು ಆರೋಪ ಮಾಡುವುದನ್ನು ಬಿಡಬೇಕು. ಎಸ್ಎಸ್ಎಂ ಎಂದರೆ ಅಭಿವೃದ್ಧಿ, ಅಭಿವೃದ್ಧಿ ಎಂದರೆ ಎಸ್ಎಸ್ಎಂ ಎಂದ ಅವರು ಯಶವಂತರಾವ್ ಜಾದವ್ ಸುಳ್ಳು ಆರೋಪಗಳನ್ನು ಮಾಡಬಾರದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೆಜಿ ಶಿವಕುಮಾರ್, ಮಲ್ಲಿಕಾರ್ಜುನ್, ಮಂಗಳಮ್ಮ, ಆನ್ಗೋಡ್ ನಾಗರಾಜ್, ನಿಟುವಳ್ಳಿ ಪ್ರವೀಣ್ ಕುಮಾರ್, ಪರಶುರಾಮ್, ನಾಗರಾಜ್, ವಿಜಯ್ ಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.
ನಮ್ಮ davanagere ನಗರಸಭೆಯ ಮಾಜಿ ಅಧ್ಯಕ್ಷರಾದಂಥ bjp ಮುಖಂಡರಾದಂಥ ಯಶವಂತರಾವ್ರವರಿಗೆ ಇತ್ತೀಚಿನ ದಿನಗಳಲ್ಲಿ ಅವರು ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನರವರ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ShamanurShivashankarappa ನವ್ರ ಬಗ್ಗೆ ಮತ್ತು ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆ ಬಗ್ಗೆ ಪದೇ ಪದೇ ಪತ್ರಿಕಾಗೋಷ್ಠಿಯನ್ನು ಕರೆದು ಕೆಲವೊಂದು ಸುಳ್ಳು ವಿಚಾರಗಳನ್ನು ತಿಳಿಸ್ತಿರ್ತಾರೆ ಪತ್ರಿಕೆಯಲ್ಲಿ, ಪತ್ರಿಕಾಗೋಷ್ಠಿಯಲ್ಲಿ. ನಾನು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ಯಶವಂತರಾವ್ ಅವ್ರಿಗೆ ತಿಳಿಸೋದೇನಪ್ಪ ಅಂತಂದರೆ, ಇವತ್ತು ಮಲ್ಲಿಕಾರ್ಜುನರವರು ಅವರ ಆಡಳಿತ ಅವಧಿಯಲ್ಲಿ ಒಬ್ಬ ಏನೋ ಒಬ್ಬ ಮಲ್ಲಿಕಾರ್ಜುನವರು ಅಂತಂದರೆ ಅವರೊಬ್ಬ ದೈವಿ ಪುರುಷ. ಮತ್ತು ಅವರು ದಾವಣಗೆರೆಯಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ದಾನ ಧರ್ಮಗಳನ್ನ ಮಾಡ್ತಾ ನಮ್ಮ ಸಮಾಜಮುಖಿಯಾಗಿ ಕೆಲಸಗಳನ್ನ ಇವತ್ತು ಕಲ್ಯಾಣ ಮಂಟಪಗಳನ್ನ ಕಟ್ಟಿರೋದಾಗಿರ್ಬೋದು, ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲ ಸಹಕಾರಿ ಕೆಲಸಗಳನ್ನ ಇವತ್ತು ಮಾಡ್ತಾ ಬಂದಿದ್ದಾರೆ. ಅದ್ರ ಜೊತೆಯಲ್ಲಿ ಅವರು ಸ್ನೇಹಜೀವಿ ಕೂಡ, ಮತ್ತು ಎಲ್ಲ ಜಾತಿ ಧರ್ಮದವ್ರನ್ನ ಒಗ್ಗೂಡಿಸ್ಕೊಂಡು ಇವತ್ತು ಅವರು ರಾಜಕೀಯವನ್ನು ಮಾಡ್ತಾ ಬಂದಿರತಕ್ಕಂಥವ್ರು. ಇಂಥ ಒಬ್ಬ ಪ್ರಾಮಾಣಿಕ ಮತ್ತು ಕ್ರಿಯಾಶೀಲ ವ್ಯಕ್ತಿಯ ಬಗ್ಗೆ ಇವತ್ತು ಯಶವಂತರಾವ್ ಅವರು ಮಾತನಾಡ್ತಿರೋದು ನೋಡಿದರೆ ಎಲ್ಲ ಒಂದು ಕಡೆಗೆ ನಮ್ಮ congress ಕಾರ್ಯಕರ್ತರಿಗೆ ಮನಸ್ಸಿಗೆ ನೋವಾಗ್ತಾಯಿದೆ. ಈ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದ ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ. ಏನಾಗುತ್ತೆ ಅಂದರೆ, ಒಬ್ಬ ಜನಪ್ರತಿನಿಧಿ ಇವತ್ತು ಆ ಒಂದು ಕ್ಷೇತ್ರದಲ್ಲಿ ಗೆದ್ದು ಬಂದಿದ್ದಾರೆ ಅಂತಂತಂದರೆ ಅವರು ಆ ಜನಗಳು ಇವ್ರನ್ನ ನಂಬಿ ಏನು ಮತಗಳನ್ನ ಕೊಟ್ಟಿರ್ತಾರೆ, ಅವರಿಗೆ ಒಬ್ಬ ಜನಪ್ರತಿನಿಧಿ ಏನನ್ನು ನೀಡಬೇಕು. ಈ ಒಂದು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನವರು, ನಾಲ್ಕು ಹನ್ನೊಂದೂವರೆ ವರ್ಷ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನರವರು ಏನನ್ನು ಕೊಡಬೇಕು ಅದನ್ನೆಲ್ಲವನ್ನು ಕೊಟ್ಟಿದ್ದಾರೆ ಅವರ ಆಡಳಿತ ಅವಧಿಯಲ್ಲಿ.
ಇವತ್ತು ಜಿಲ್ಲೆಯ ಸಮಸ್ತ ಅಭಿವೃದ್ಧಿಗೆ ಅವರು ಇವತ್ತು ಕಂಕಣಬದ್ಧರಾಗಿ ದುಡಿದಿದ್ದಾರೆ. ದಾವಣಗೆರೆಯನ್ನು ಮಾದರಿ ನಗರವನ್ನು ಮಾಡಿದ್ದಾರೆ. ಇವತ್ತು ಎಸ್ ಎಸ್ ಎಮ್ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಎಸ್ ಎಸ್ ಎಮ್ ಅನ್ನೋಂಥದ್ದು ಇಡೀ ನಮ್ಮ ಇಡೀ ಕರ್ನಾಟಕದಲ್ಲಿ ಹೆಸರಾಗಿರ್ತಕ್ಕಂಥ ಒಂದು ವಿಚಾರ. ನಾನಾದ್ರೂ ಕೂಡ ಇಲ್ಲಿ ತಿಳಿಸೋದೇನಪ್ಪ ಅಂತಂದರೆ, ಇವತ್ತು bjp ನಮ್ಮ ಸ್ನೇಹಿತರು ಕೆಲವರು ಇದ್ದಾರೆ, ಅವರು ಕೂಡ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅಭಿವೃದ್ಧಿ ಕೆಲಸಗಳನ್ನ ಕಂಡು ಅವರು ಕೂಡ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಭಾಳ ಸಂದರ್ಭಗಳಲ್ಲಿ.